ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೀನಿ. ಇಲ್ಲಿ ಸತ್ಯಣ್ಣ ಹೋಟ್ಲಿಗೆ ಬಂದ್ ಸಪ್ಲೈಯರ್ ಬಂದ್ ಕೇಳ್ತಾರೆ, ಸರ್ ಆರ್ಡ್ರು ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ 2 minutes ಅಂತ. ಅದೇ ರೆಸ್ಟೋರೆಂಟ್ಗೆ ಸಾಕ್ಷಿ ಬರ್ತಾಳೆ. ಅಲ್ಲಿ ಬಂದು ಸತ್ಯಣ್ಣ ನೋಡಿದ ತಕ್ಷಣ ಅವಳು ಹಿಂದಗಡೆ ಬೆಂಚಲ್ಲಿ ಕುತ್ಕೊಂಡು ಒಬ್ಬ ಸಪ್ಲೈಯರ್ಗೆ ಕಳ್ದು ಹೇಳ್ತಾಳೆ, ನೋಡು ಅವ್ರಿಗೆ ಏನಾದ್ರು ಕೊಡೋ ತರ ಜ್ಯೂಸ್ ಕೊಡಕ್ ಹೋಗಿ ಮೈ ಮೇಲೆ ಚೆಲ್ಲೋ ತರ ಮಾಡು ಅಂತ ಏನೋ ಗುಟ್ಟಾಗಿ ಹೇಳ್ತಾಳೆ. ಆ ಸಪ್ಲೈಯರ್ಗೆ ಸ್ವಲ್ಪ ದುಡ್ಡು ಕೊಡ್ತಾಳೆ. ಸರಿ, ಸಪ್ಲೈಯರ್ ಒಂದು ಗ್ಲಾಸ್ ಜ್ಯೂಸ್ ತಗೊಂಡ್ ಬಂದು ಸತ್ಯಣ್ಣ ಮುಂದೆ ಇಡ್ತಾರೆ. ಸತ್ಯಣ್ಣ ಎಕ್ಸ್ಕ್ಯೂಸ್ ಮೀ, ನಾನು ಆರ್ಡರ್ ಮಾಡಿರೋದಲ್ಲ ಇದು ಅಂತ. ಸಾರಿ ಸರ್, ಪಕ್ಕದ ಹಿಂದಗಡೆ ಇರೋರ್ಗೆ ಕೊಡಕ್ ಹೋಗಿ ನಿಮಗ್ ಕೊಟ್ಬಿಟ್ಟೆ ಅಂತ ಎತ್ಕೊಂಡು ಹೋಗಿ ಬರ್ಬೇಕಾದ್ರೆ ಆ ಜ್ಯೂಸ್ನ ಸತ್ಯಣ್ಣನ ಮೈ ಮೇಲೆ ಚೆಲ್ಬಿಡ್ತಾನೆ. ಸತ್ಯಣ್ಣ ಅವಾಗ ಬೈಯಕ್ ಶುರು ಮಾಡ್ತಾನೆ, ಏನಪ್ಪಾ ನೀನು ನೋಡ್ಕೊಂಡ್ ಕೆಲಸ ಮಾಡಕ್ ಆಗಲ್ವಾ ಅಂತ ಸತ್ಯಣ್ಣ ಬೈದಾದ್ಮೇಲೆ ಅಲ್ಲಿನ ಹೋಟ್ಲು ಮ್ಯಾನೇಜರ್ ಅವರು, ಲಾಯರ್ ಅವರು, ಅವ್ರು ನೋಡ್ಕೊಂಡ್ ಕೆಲಸ ಮಾಡಕ್ ಆಗಲ್ವಾ ಅಂತ ಆ ಸರ್ವೆಂಟ್ಗೆ ಹೊಡಿಯಕ್ಕೆ ಅಂತ ಕೈ ಎತ್ತುತ್ತಾನೆ. ಅಷ್ಟೊತ್ತಲ್ಲಿ ಸಾಕ್ಷಿ ಬಂದು ಆ ಕೈನ ಹಿಡ್ಕೋತಾರೆ. ಅಷ್ಟೊತ್ತಲ್ಲಿ ಆ ಸಾಕ್ಷಿ ಮ್ಯಾನೇಜರ್ಗೆ ಹೇಳ್ತಾರೆ, ಏನೋ ಹೊಟ್ಟೆಪಾಡಿಗೋಸ್ಕರ ನಿಮ್ಮ ಹೋಟ್ಲಿಗೆ ಬಂದ್ ಕೆಲಸ ಮಾಡ್ತಾ ಇದ್ದೀರಾ, ಅವ್ರ ಮೇಲೆ ಏನ್ರಿ ನಿಮ್ ದರ್ಪ ಅಂತ. ತಪ್ಪು ಮಾಡಿದ್ರೆ ಹೊಡೆದೇ ತಿಳಿ ಹೇಳ್ಬೇಕಾ? ಯಾಕೆ ಬಡವರು ಅಂದ್ರೆ ಅಷ್ಟೊಂದ್ ತಾತ್ಸಾರನ ನಿಮ್ಗೆ? ನಿಮ್ ಮೇಲೆ, ನಿಮ್ ಹೋಟೆಲ್ ಮೇಲೆ, ಲೇಬರ್ ಡಿಪಾರ್ಟ್ಮೆಂಟ್ ಮೇಲೆ ಕಂಪ್ಲೇಂಟ್ ಮಾಡ್ಬೇಕಾ? ಅದಕ್ಕೆ ಮ್ಯಾನೇಜರ್ ಅದೆಲ್ಲ ಯಾಕೆ ಬಿಡಿ ಮೇಡಮ್ ಅಂತ ಹೇಳಿ ಹೊರಟ್ಬಿಡ್ತಾನೆ. ಆಮೇಲೆ ಕೆಲ್ಸದವನ್ಗೂನು ಹೇಳ್ತಾನೆ, ನೋಡ್ಕೊಂಡ್ ಮಾಡಪ್ಪ ಅಂತ ಹೇಳಿ. ಆ ಸಪ್ಲೈಯರ್ ಸಾಕ್ಷಿಗೂ ಹೇಳ್ತಾನೆ, thank you madam, ಇವತ್ತು ನೀವು ತಡೆದಿದ್ದಕ್ಕೆ ಸರೋಯ್ತು, ಇಲ್ಲ ಅಂದ್ರೆ ಅಂತ. ಅದಕ್ಕೆ ಸಾಕ್ಷಿ ಹೇಳ್ತಾಳೆ, ನೀವು ಅಷ್ಟೇ ಸ್ವಲ್ಪ ನೋಡ್ಕೊಂಡ್ ಕೆಲಸ ಮಾಡ್ಬೇಕು, ಜಾಗೃತಿಯಿಂದ ಕೆಲಸ ಮಾಡಿ ಅಂತ ಹೇಳಿ ಕಳಿಸ್ತಾಳೆ. ಇಲ್ಲಿ ಆ ಸಾಕ್ಷಿ ಸತ್ಯಣ್ಣನ ಹತ್ರ ತಿರುಗಿ ಒಂದು ನ್ಯಾಪ್ಕಿನ್ ತಗೊಂಡು ಸತ್ಯಣ್ಣಂಗ್ ಒರ್ಸ್ಕೊತಾ, ಅವ್ನ್ ಮಾಡಿರೋ ತಪ್ಪಿಗೆ ಅವ್ನ್ ನಿಮ್ ಮೇಲೆ ಜ್ಯೂಸ್ ಚೆಲ್ಲಿದ್ಕೆ ನಾನ್ ನಿಮ್ ಹತ್ರ ಸಾಕ್ಷಿ ಕೇಳ್ತೀನಿ, ಸಾರಿ ಕೇಳ್ತೀನಿ ಅಂತ ಹೇಳಿ ಮೈ ಮೇಲೆ ಕೈ ಹಾಕಿ ಒರ್ಸಕ್ ಶುರು ಮಾಡ್ತಾಳೆ. ಆದ್ರೆ ಅಷ್ಟೊತ್ತಲ್ಲಿ ಸತ್ಯಣ್ಣ ಏ ಬೇಡ ಬೇಡ ಸಾಕು ಸಾಕು ಅಂತ ಎಲ್ಲ ಹೇಳ್ತಾನೆ. ಆದ್ರೂ ಸಾಕ್ಷಿ ಅವಳು ಮೈ ಮುಟ್ಟು ಒರ್ಸ್ತಾನೆ ಇರ್ತಾಳೆ. ಅದಕ್ಕೆ ಸತ್ಯಣ್ಣ it's okay okay no problem ಅಂತ ಹೇಳಿ ಸುಮ್ನಾಗ್ತಾನೆ. ಆದ್ರೆ ಸಾಕ್ಷಿ ಅದು ಆಪೋಸಿಟ್ ಚೇರಲ್ಲಿ ಹೋಗಿ ಕೂತ್ಕೋತಾಳೆ. ಕೂತ್ಕೊಂಡು ಸತ್ಯಣ್ಣನೇ ನೋಡಕ್ ಶುರು ಮಾಡ್ತಾಳೆ. ಸತ್ಯಣ್ಣನೂ ಸಹ ಸಾಕ್ಷಿನೇ ನೋಡಕ್ ಶುರು ಮಾಡ್ತಾಳೆ. ಆದ್ರೆ ಸತ್ಯಣ್ಣ ಇಮಿಡಿಯೇಟ್ಲಿ ಎದ್ರುಕೊಂಡು ಗ್ಲಾಸ್ ಎತ್ಕೊಂಡು ಅಂಗಡಿಯಿಂದ ಹೊರಟೋಗ್ತಾರೆ. ನಿನ್ನೆ ಸಂಗೀತ ರಾಮ್ನ ಕಳ್ಸಿರ್ತಾರೆ ಅಜಿತ್ ಜೊತೆ ಮಾತಾಡಕ್ಕೆ ಅಂತ. ಇಲ್ಲಿ ರಾಮ್ ಬಂದು ಅಜಿತ್ ಅಂತ ಕರೆದಿದ ತಕ್ಷಣ ಅಜಿತ್ ರೆಸ್ಪಾನ್ಸ್ ಮಾಡಲ್ಲ. ಆದ್ರೆ ರಾಮ್ ತಿರುಗ್ ನೋಡಿದಾಗ ಭೂಮಿನ ಮತ್ತೆ ಅಜಿತ್ ಇಬ್ರು ಬೇರೆ ಬೇರೆ ಮಲಗಿರ್ತಾರೆ. ಅದು ನೋಡಿ ರಾಮ್ಗೆ ಶಾಕ್ ಆಗುತ್ತೆ, ಯಾಕೆ ಇವರಿಬ್ರು ಬೇರೆ ಬೇರೆ ಮಲಗಿರ್ತಾರೆ ಅಂತ ಅನ್ಕೊಂಡ್ ಬರ್ತಾರೆ. ಆದ್ರೆ ಸಂಗೀತ ಇಲ್ಲಿ ಬರ್ತಾಳೆ. ಸಂಗೀತ ಕಾಯ್ತಾ ನಿಂತಿರ್ತಾಳೆ. ಯಾಕೆ ಸಂಗೀತ ರೀ ಹೋದ್ರ, ಹೋಗಿದ್ ಕೆಲ್ಸ ಎಲ್ಲ ಆಯ್ತಾ, ಅಜಿತ್ ಜೊತೆ ಮಾತಾಡಿದ್ರ, ಮಲಗ್ಬಿಟ್ಟಿದಾರಾ, ಅಯ್ಯೋ ಪಾಪ, ಅಥವಾ ನಿಮ್ ಜೊತೆ ಮುನ್ಸ್ಕೊಂಡು ಅವ್ನ್ ಮಾತಾಡ್ಲಿಲ್ವಾ? ಅದಕ್ಕೆ ರಾಮ್ ಅಂತಾನೆ, ಇಲ್ಲ ಸಂಗೀತ ನನ್ ಮಗ ಅಂತವನಲ್ಲ, ಅವ್ರಿಬ್ರು ಮಲಗಿದ್ದಾರೆ. ಸಂಗೀತ ಎದೆ ಮೇಲೆ ಕೈ ಇಟ್ಕೊಂಡು ಹೌದಾ? ಅದಕ್ಕೆ ಸಂಗೀತ ಹೇಳ್ತಾಳೆ, ನಾಳೆ ಅಜಿತ್ ಭೂಮಿ ಹೆಂಗಿದ್ರು ಬೆಳಗ್ಗೆ ತುಳಸಿ ಪೂಜೆ ಮಾಡೋದಕ್ಕೆ ಬೇಗ ಎದ್ದೊಳ್ತಾಳಲ್ಲ, ಆಮೇಲೆ ಅಜಿತ್ ಸಹ ವರ್ಕೌಟ್ಗೆ ಅಂತ ಬೇಗ ಎದ್ದೊಳ್ತಾ, ಅವಾಗ ಮಾತಾಡಿದ್ರೆ ಆಗುತ್ತೆ ಬಿಡು, ಏನು ಅನ್ಕೋಬೇಡಿ. ಅದಕ್ಕೆ ರಾಮ್ ಹೇಳ್ತಾನೆ, ನಾಳೆ ತುಳಸಿ ಪೂಜೆ ನೀನೇ ಮಾಡ್ಬೇಕಾಗತ್ತೆ ಅಂತ, ಯಾಕಂದ್ರೆ ಅವಳು ಚಾಪೆ ಮೇಲೆ ಮಲಗಿದಾಳೆ, ನೀನೇ ಅವಳೇ ಹೇಳ್ದಂಗೆ ವಾರ ತಿಂಗಳಲ್ಲಿ 3 ದಿವಸ ಚಾಪೆ ಮೇಲೆ ಮಲಗ್ತಾಳೆ ಅಂತ ಹೇಳದಲ್ಲ, ಅದಕ್ಕೆ ಸಂಗೀತ ಹೌದಾ ಅಂತ, ನೀ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತಿದೀಯ ಅಂತ ರಾಮ್ ಕೇಳ್ತಾನೆ. ಅಲ್ಲ ರೀ, ಮೊನ್ನೆ ತಾನೇ ಅವಳ ದಿನ ಮುಗ್ದಿದೆ ರೀ. ಅದಕ್ಕೆ ರಾಮ್ ಹೇಳ್ತಾನೆ, ಹೌದಾ, ಆದ್ರೆ ನಾನು ಹುಡ್ಗಿನ ಯಾವತ್ತೂ ಸೊಸೆ ಅಂತ ಒಪ್ಕೊಳ್ಳಲ್ಲ. ಆದ್ರೆ ಮದ್ವೆ ಆಗಿರೋ ಜೋಡಿ, ಹೊಸ್ದಾಗ್ ಮದ್ವೆ ಆಗಿರೋ ಜೋಡಿ ಈ ತರ ಬೇರೆ ಬೇರೆ ಮಲಗೋದ್ನ ನಾನು ಒಪ್ಪೋದಿಲ್ಲ. ಇಂಥದಕ್ಕೆಲ್ಲ ನಾನ್ ಕಾರಣ ಆಗೋದು ನಾನು ಯಾವತ್ತೂ ಬಯಸಲ್ಲ. ನಾಳೆ ಬೆಳಗ್ಗೆ ಹೇಗಿದ್ರು ಅಜಿತ್ ಭೂಮಿ ಜೊತೆ ಆ ಹುಡ್ಗಿ ಜೊತೆ ಮಾತಾಡು, ಅದೇನ್ ಕಾರಣ ಅಂತ ತಿಳ್ಕೊ, ಆಮೇಲೆ ನಾನು ಅಜಿತ್ ಜೊತೆ ಮಾತಾಡ್ತೀನಿ. ಬೆಳಗ್ಗೆ ಆಗ್ತಾ ಇದೆ ಕಾಯ್ತು ಸಂಗೀತನ್ಗೆ ಅಜಿತ್ ಮತ್ತು ಭೂಮಿ ಬಂದು, ಅಮ್ಮ ನಂಗೆ ಆಫೀಸ್ಗೆ ಲೇಟ್ ಆಯ್ತು, ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸಂಗೀತ ಹೇಳ್ತಾಳೆ, ನೀವಿಬ್ರು ರೂಮ್ ಬನ್ನಿ, ನಿಮ್ ಜೊತೆ ಏನೋ ಅರ್ಜೆಂಟ್ ಆಗಿ ನಾನ್ ಮಾತಾಡ್ಬೇಕು ಅಂತ. ಅಷ್ಟೊತ್ತಲ್ಲಿ ಅದನ್ನ ಕೇಳಿಸ್ಕೊಂಡಿದ್ದ ಅಜ್ಜಿ, ಏನ್ ಸಂಗೀತ, ಯಾವತ್ ನಮ್ಮ ಮನೆಯಲ್ಲಿ ಗುಟ್ ಗುಟ್ಟಾಗಿ ರೂಮಲ್ಲಿ ಕರ್ಕೊಂಡೋಗಿ ಮಾತಾಡೋ ಅಭ್ಯಾಸ ಶುರು ಆಗಿದೆ ನಿನ್ಗೆ? ಏನ್ ಮಾತಾಡ್ಬೇಕಾದ್ರೂ ಮನೆಯವ್ರುಗಳ ಮುಂದೆ ನೀನ್ ಮಾತಾಡ್ಬೇಕು, ಅದೇನ್ ಗುಟ್ ಗುಟ್ಟಾಗಿ ಮಾತಾಡೋದು ಅದೆಲ್ಲ? ಏನ್ ಹೇಳ್ಬೇಕದ್ಯೋ ಅದನ್ನ ಎಲ್ಲಾರ್ ಮುಂದೆನೂ ಹೇಳು ಅಂತ ಹೇಳ್ತಾಳೆ ಅಜ್ಜಿ. ಅಜ್ಜಿ ಏನ್ ಮಾಡ್ತಾರೆ, ಅಶ್ವಿನಿನ, ಶ್ರವಣ್ಣ ಪ್ರತಿಯೊಬ್ರನ್ನು ಕರ್ತಾರೆ, ದೇವಯಾನಿನ ಎಲ್ಲಾರ್ನು ಕರ್ಸಿ ಹಾಲಲ್ಲಿ ಕುಣ್ಸ್ಕೊತಾರೆ. ಆವಾಗ ಸಂಗೀತಂಗೆ ಏನು ಆಪ್ಷನ್ ಇಲ್ಲದೆ ಅವರಿಬ್ರು ಕೈ ಹಿಡ್ಕೊಂಡು ಹೋಗಿ ಹಾಲಲ್ಲಿ ನಿಲ್ಸ್ಕೊಂಡ್ ಕೇಳ್ತಾರೆ, ಅಜಿತ್ ಭೂಮಿ ನೀವಿಬ್ರು ಯಾಕೆ ಸಪ್ರೇಟ್ ಆಗಿ ಮಲಗ್ತಾ ಇದ್ದೀರಾ ಅಂತ. ಅದಕ್ಕೆ ಅಜಿತ್ ಕೇಳ್ತಾನೆ, ನಿಮ್ಗೆ ಯಾರು ಹೇಳಿದ್ದು ಅಂತ. ಅದಕ್ಕೆ ಸಂಗೀತ ಹೇಳ್ತಾಳೆ, ನಿಮ್ಮಪ್ಪ ಅಂತ. ಅದಕ್ಕೆ ಕೇಳಿಸ್ಕೊಂಡಿದ್ದ ದೇವಯಾನಿ, ಮನಸ್ವಿನಿ, ಅಪೇಕ್ಷಾ ಮತ್ತೆ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಅವಾಗ ಸಂಗೀತ ಹೇಳ್ತಾಳೆ, ಹ್ಞೂ ಹೇಳಿ, ನೀವಿಬ್ರು ಯಾಕೆ ಸಪ್ರೇಟ್ ಆಗಿ ಮಲಗ್ತಿದ್ದೀರಾ ಅಂತ ಉತ್ತರ ಕೊಡಿ ಅಂತ ಜೋರಾಗಿ ಕೇಳ್ತಾಳೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ನಮ್ಮ ಅಂಜಲಿನ ಮದ್ವೆ ಆಗಿದೆ, ಈ ತರ ಪರಿಸ್ಥಿತಿ ಎಲ್ಲ ಬರ್ತಾ ಇರ್ಲಿಲ್ಲ ನಿನ್ಗೆ ಅಂತ ಹೇಳ್ತಾರೆ. ಅದೇ ತನಕ ಅಪೇಕ್ಷೆ ಹೇಳ್ತಾಳೆ, ಪಾಪ ಏನ್ ಮಾಡ್ತಾನೆ ಅಜಿತ್, ಲೋ ಕ್ಲಾಸ್ ಹುಡ್ಗಿರ್ನ ಮದ್ವೆ ಆದ್ಮೇಲೆ ಅವ್ನ್ ಇದೆಲ್ಲ ಅನುಭವಿಸ್ಲೇಬೇಕು. ಅಜಿತ್ ಅಪೇಕ್ಷಂಗ್ ಬೈಯಕ್ ಶುರು ಮಾಡ್ತಾನೆ, ಬೇರೆಯವ್ರ ಬಗ್ಗೆ ಮಾತಾಡೋಕ್ ಹೋಗ್ದೆ ನಮ್ ಬಗ್ಗೆ ನಿನ್ ಬಗ್ಗೆ ಒಂದ್ 2 ನಿಮಿಷ ಯೋಚನೆ ಮಾಡಿದ್ರೆ ಸಾಕು ಅಂತ. ಅಪೇಕ್ಷಂಗ್ ಸಿಟ್ ಬರ್ತದೆ, ಏನೋ ಏನೋ ನನ್ ಬಗ್ಗೆ ನೀನ್ ಯೋಚನೆ ಮಾಡೋದು, ಏನೋ ನಿನ್ ಮಾತನ್ನ ಅರ್ಥ, ಏನೋ ಮಾಡ್ಬೇಕು, ಏನ್ ಯೋಚನೆ ಮಾಡ್ಬೇಕು ಅಂತ. ಅದಕ್ಕೆ ಸಂಗೀತ, ನೀವಿಬ್ರು ಸ್ವಲ್ಪ ಹೊತ್ತು ಸುಮ್ನೆ ಇರ್ತೀರಾ? ಅವಾಗ ಸಂಗೀತ ಅಜಿತ್ ಕಡೆ ತಿರ್ಗಿ, ಅಜಿತ್ ನೀನ್ ನಾನ್ ಕೇಳಿದಕ್ಕೂ ಉತ್ತರಕ್ಕೆ, ನಾನ್ ಕೇಳೋ ಕ್ವಶನ್ಗೆ ಉತ್ತರ ಕೊಡ್ತೀಯೋ ಇಲ್ವೋ, ಯಾಕ್ ನೀವಿಬ್ರು ದೂರ ಮಲಗ್ತಾ ಇದೀರಾ ಹೇಳು. ಅದಕ್ಕೆ ಅಜಿತ್ ಹೇಳ್ತಾನೆ, ಏನೋ ಅಪರೂಪಕ್ಕೆ ಕೆಳಕ್ ಮಲಗ್ದವಳೆ, ಅದನ್ನ ಇಷ್ಟೊಂದ್ ಸೀನ್ ಕ್ರಿಯೇಟ್ ಮಾಡ್ಬೇಕಾ, ಏನೋ ನಾವು ಹೊಸ್ದಾಗ್ ಜಗಳ ಆಗಿರೋರು, ಜಗಳ ಆದ್ಮೇಲಂತೂ ನಾವು ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರ್ಗೆ ಅಂತ ಆ ಆದರ್ಶನ ಪಾಲಿಸ್ತಾ ಇದೀವಿ ಕಣಮ್ಮ. ಅದಕ್ಕೆ ಸಂಗೀತ ಹೇಳ್ತಾಳೆ, ರಾಮ ಶಾಮ ಬಾಮ ಫಿಲಂ ತರ ಮೇನ್ ಮ್ಯಾಟ್ರ್ ಬಿಟ್ಟು ಇರ್ಲದು, ಬೇರೆದೆಲ್ಲ ಮಾತಾಡ್ಬೇಡ, ಮೇನ್ ಮ್ಯಾಟ್ರ್ ಬಾರಲೇ, ಈಗೇನು ಅರ್ಥ ಆಗೋ ತರ ಹೇಳ್ತೀಯೋ ಇಲ್ವೋ ನೀನು? ಸರಿ ಹೇಳ್ತೀನಿ, ನನಗಂತೂ ಹೇಳೋದಕ್ ನಾಚಿಕೆ ಇಲ್ಲ, ಕೇಳಿಸ್ಕೊಳಕ್ ನಿಮ್ಗೇನು ನಾಚಿಕೆ ಆಗ್ಲಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ ನನ್ಗೇನು. ಆಕ್ಚುಲಿ ನಿನ್ನೆ ನಾನು ಭೂಮಿ ಇಬ್ರು ಮಂಚದ ಮೇಲೆ ಮಲಗಿದ್ವಿ, ಆದ್ರೆ ಸಡನ್ ಆಗಿ ಭೂಮಿಗೆ ಸೊಂಟ ಒಳಗ್ಬಿಡ್ತು. ನಾನು ವಿಕ್ಸ್ ಎಲ್ಲ ತಗೊಂಡು ಸೊಂಟ ಎಲ್ಲ ತಿಕ್ತೆ, ಆದ್ರೂ ಅವಳಗ್ ನೋವು ಕಮ್ಮಿ ಆಗಿಲ್ಲ. ಅದಕ್ಕೆ ಚಾಪೆ ಹಾಕೊಂಡ್ ಕೆಳಕ್ ಮಲಗಿದ್ರೆ ಸೊಂಟ ನೋಗುತ್ತೆ ಅಂತ ಅದಕ್ಕೆ ನಾನು ಹೇಳ್ದೆ ಮಲಗ್ಬೇಕು ಅಂತ ಭೂಮಿ ಹೇಳ್ದ್ಲು. ಅದಕ್ಕೆ ನಾನು ಇಲ್ಲ ಇಲ್ಲ ಚಿನ್ನ, ನೀನ್ ನನ್ ಪಕ್ಕನೇ ಇರ್ಬೇಕು, ನನ್ ಪಕ್ಕ ಇಲ್ಲ ಅಂದ್ರೆ ನಂಗೆ ನಿದ್ದೆನೆ ಬರಲ್ಲ ಅಂತ ಹೇಳ್ದೆ. ನಾನು ಕೆಳಗಡೆ ನಾನು ಮಲಿಕೋತೀನಿ ಅಂದೆ, ಆದ್ರೂ ಬಿಡ್ಲಿಲ್ಲ. ನನ್ನ ಮೈಯಲ್ಲಿ ಮಲಗ್ಸೋಳು ಮಂಚ ಚಾಪೆ ಹಾಕೊಂಡ್ ಮಲಿಕೊಂಡ್ಲು. ಅದಕ್ಕೇನೆ ಅದು ಏನು ಅಂದ್ರೆ ಅನ್ನೋಷ್ಟಲ್ಲೇ ಅಜ್ಜಿಗೆ ಕೇಳಿ ಅದು ಬೇಜಾರಾಗ್ಬಿಡುತ್ತೆ. ಸಂಗೀತ ನಾನ್ ರೂಮಲ್ಲಿ ಇರ್ತೀನಿ, ನಂಗೆ ಇವೆಲ್ಲ ಕೇಳಕ್ಕಾಗಲ್ಲ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಜಿತ್ ಸ್ಟಾಪ್ ಮಾಡ್ತಾನೆ, ಅಜ್ಜಿ ನೀನ್ ಎಲ್ಲೂ ಹೋಗ್ಬಾರ್ದು, ಶುರು ಮಾಡಿದ್ದೆ ನೀನು, ನಾನು ಪೂರ್ತಿ ಸ್ಟೋರಿ ಹೇಳೋವರೆಗೂ ಕೇಳ್ಬೇಕು, ಅಲ್ಲಿವರೆಗೂ ನೀನ್ ಹೋಗ್ಬೇಡ ಅಂತ ಅಜಿತ್ ನಿಲ್ಲಿಸ್ತಾನೆ ಅಜ್ಜಿನ. ಅದಕ್ಕೆ ಸಂಗೀತ ಹೇಳ್ತಾನೆ, ಅಜಿತಾ ನಿನ್ಗೂ ಭೂಮಿಗೆ ಕೆಲ್ಸಕ್ಕೆ ಟೈಮ್ ಆಗ್ತಾ ಇದೆ, ಫಸ್ಟ್ ನೀವ್ ಇಲ್ಲಿ ಹೊರಟಿ ಅಂತ. ಅದಕ್ಕೆ ಅಜಿತ್, ಏ ಚಾನ್ಸೇ ಇಲ್ಲ, ನಾನ್ ಪೂರ್ತಿ ಹೇಳ್ಬಿಟ್ಟೆ ಹೋಗೋದು, ಬೇಕಾದ್ರೆ ಕೆಲ್ಸಕ್ಕೆ ಹಾಫ್ ಡೇ ರಜಾ ಹಾಕ್ಬಿಟ್ಟು ಈ ಸ್ಟೋರಿ ಹೇಳ್ತೀನಿ, ನಾನು ಕೆಲ್ಸ ಕಮಿಟ್ ಆಗ್ಬಿಟ್ಟಿದ್ದೀನಮ್ಮ, ಈ ಸ್ಟೋರಿ ಹೇಳಲೇಬೇಕು ಅಂತ. ಅಮ್ಮ ಈ ಸ್ಟೋರಿನ ರಸವತ್ತಾಗಿ ಹೇಳೋವರೆಗೂ ನನ್ ನಿದ್ದೆನೆ ಬರಲ್ಲ ಕಣಮ್ಮ. ಅಜಿತ್, ಅಯ್ಯೋ ಅದು ನಾವೇನು ಅಂದ್ರೆ ನಾವಿಬ್ರು ಒಬ್ರಿಗೊಬ್ರು ಹಾಸಿಗೆ ಮೇಲೆ ಅನ್ನೋಷ್ಟ್ರಲ್ಲಿ ಸಂಗೀತಂಗೆ ಭಯ ಶುರು ಆಗ್ಬಿಡಿ. ಏ ಅಜಿತ ಸುಮ್ನಿರು, ನಿಂಗ್ ಅಮ್ಮನ್ ಮೇಲೆ ಪ್ರೀತಿ ಗೌರವ ಎಲ್ಲ ವಿಶ್ವಾಸ ಎಲ್ಲ ಇದೆ ತಾನೆ, ನನ್ನ ಮೇಲ್ ಪ್ರೀತಿ ವಿಶ್ವಾಸ ಇದ್ದು ದಯವಿಟ್ಟು ಕೆಲ್ಸಕ್ಕೆ ಹೋಗು, ನೀನ್ ಹೋಗ್ಲಿಲ್ಲ ಅಂದ್ರೆ ನನ್ ಮೇಲೆ ಆಣೆ ಅಂತ ಹೇಳ್ತಾನೆ. ಅಷ್ಟೊತ್ತಲ್ಲಿ ಭೂಮಿ ಹೇಳ್ತಾಳೆ, ಬನ್ರಿ ಅತ್ತೆ ಮುಖ ನೋಡಕ್ ಆಗ್ತಿಲ್ಲ, ನಾವು ಹೋಗೋಣ ಅಂತ ಹೇಳ್ತಾಳೆ. ಸಂಗೀತ, ನಿನಗಾದ್ರೂ ನನ್ ಕಷ್ಟ ಗೊತ್ತಾಯ್ತಲ್ಲ, ಕರ್ಕೊಂಡ್ ಫಸ್ಟ್ ಹೋಗು ಭೂಮಿಕಾ, ಇವನ್ನ ಸಾಕಾಗಿದೆ, ಕೆಲ್ಸಕ್ಕೆ ಲೇಟ್ ಆಯ್ತು ಹೋಗು ಅಂತ ಹೇಳ್ತಾಳೆ. ಆಮೇಲೆ ಅಜಿತ್ ಒಂದ್ ಡೌಟ್ ಬರುತ್ತೆ, ಅಲ್ಲ ಅಮ್ಮ ನಾನ್ ರೂಮಲ್ಲಿ ಮಲಗಿದ್ದಾಗ ಭೂಮಿ ಕೆಳಕ್ಕೆ ಮಲಗಿದ್ಲು, ನಾನ್ ಮೇಲ್ ಮಲಗಿದ್ದೆ ಅಂತ ಅಪ್ಪನ್ಗೆ ಹೆಂಗ್ ಗೊತ್ತಾಯ್ತಪ್ಪ, ಹೆಂಗ್ ಗೊತ್ತಾಯ್ತಮ್ಮ ಅಂತ. ನಿಮ್ಮಪ್ಪ ರಾತ್ರಿ ನಿನ್ ಜೊತೆ ಮಾತಾಡ್ಬೇಕು ಅಂತ ನಿಮ್ ರೂಮ್ ಹತ್ರ ಬಂದಿದ್ದಂತೆ, ರೂಮ್ ಡೋರ್ ಓಪನ್ ಇತ್ತಂತೆ, ಅವಾಗ ನೀವಿಬ್ರು ಸಪ್ರೇಟ್ ಆಗಿ ಮಲಗಿರೋದ್ ಬಂದು ನನ್ನ ಹತ್ರ ಹೇಳಿದ್ರು. ಅಜಿತ್ ಹೇಳ್ತಾ ಇಷ್ಟೆಲ್ಲ ಆಗೋಯ್ತು ಅಯ್ಯೋ ಅಯ್ಯೋ. ಅದಕ್ಕೆ ಅಜಿತ್ ಭೂಮಿಗೆ ಹೇಳ್ತಾನೆ, ಇದೆಲ್ಲ ಇದರಿಂದ ಸಾರಾಂಶ ತಿಳ್ಕೋದೇನ್ ಹೇಳು, ನಾವ್ ಮಲ್ಗೋಕ್ ಮುಂಚೆ ರೂಮ್ ಬಾಕ್ಲಾಕೊಂಡೇ ಮಾಡ್ಬೇಕು ಅಂತ. ಅದು ಏನ್ ಗೊತ್ತೇನಮ್ಮ ಅಂತಾರೆ. ಅದಕ್ಕೆ ಸಂಗೀತ, ನೋಡು ನನ್ ಪ್ರೀತಿ ಮಗ ಅಲ್ವಾ, ಫಸ್ಟ್ ನೀನ್ ಕೆಲ್ಸಕ್ಕೆ ಹೋಗು ಅಂತ. ಅವಾಗ ಭೂಮಿ ಕರ್ಕೊಂಡು ಹೋಗ್ತಾಳೆ. ಆದ್ರೆ ಅಷ್ಟೊತ್ತಲ್ಲಿ ಸಂಗೀತ ತಲೆ ಮೇಲೆ ಕೈ ಹೊತ್ಕೊಂಡ್ ಕೆಳಗ್ ಕೂತ್ಕೋತಾಳೆ. ಯಪ್ಪ ಇದೆಲ್ಲ ಯಾಕ್ ಬೇಕಿತ್ತು, ರೂಮ್ ಕರ್ಕೊಂಡೋಗ್ ನಾನ್ ಹೆಂಗೋ ಮಾತಾಡ್ತಿದ್ದೆ, ಒಂದು ಕ್ಷಣದಲ್ಲಿ ಮನೆ ಹೊರಗಡೆ ಇರೋ ಮಾರಿನ ಮನೆ ಒಳಗ್ ಕರ್ಕೊಂಡ್ ಬಂದೆ ಮೈ ಮೇಲೆಲ್ಲ ಬಿಟ್ಕೊಂಡಂಗ ಆಗೋಯ್ತಲ್ಲ, ಅಯ್ಯೋ ಕರ್ಮ, ಅಲ್ಲ ನೀವೆಲ್ಲರೂ ಅನ್ನೋಷ್ಟ್ರಲ್ಲಿ ಎಲ್ಲಾರು ಎದ್ದು ಓಡೋಟೋಗಿರ್ತಾರೆ. ಅಯ್ಯೋ ಯಾರು ಇಲ್ಲ, ಎಲ್ಲ ಎದ್ದು ಓಡೋಗ್ಬಿಟ್ಟವ್ರೆ. ನಾನ್ ನನ್ ಮಗನ್ ಮಾತ್ ನಾನ್ ಒಬ್ನೇ ಕೇಳಿಸ್ಕೊಕಾಗಲ್ಲ ಅನ್ಕೊಂಡೆ, ಎಲ್ಲಾರು ಯಾರು ಕೇಳಿಸ್ಕೊಳಕ್ ಇಷ್ಟಪಡಲ್ವಾ, ಎಲ್ಲ ಎದ್ದು ಓಡೋಗ್ಬಿಟ್ಟವ್ರೆ. ಇರ್ಲಿ ಇವತ್ತು ಎಷ್ಟ್ ಮಾತಾಡ್ತಾನೆ, ಮನೆಗ್ ಬರ್ಲಿ ಅವನಿಗೆ ನಾಲ್ಕ್ ಬಾರ್ಸ್ಬೇಕು ಅಂತ ಅನ್ಕೋತಾಳೆ ಸಂಗೀತ. ಅಷ್ಟೊತ್ತಲ್ಲಿ ಸತ್ಯನ ಗಾಡಿ ಒಂದ್ ಡೊಕೋಟ ಗಾಡಿ ತಗೊಂಡು, ಹೆಲ್ಮೆಟ್ ತುಂಬಾ ಶೆಕೆ ಆಗಿರತ್ತೆ ಅಂತ ಹೆಲ್ಮೆಟ್ ನ ಡಿಕ್ಕಿ ಒಳಗ್ ಇಟ್ಬಿಟ್ಟು ಸ್ಟೈಲಾಗಿ ಗಾಡಿ ಓಡಿಸ್ಕೊಂಡ್ ಬರ್ತಾಳೆ. ಆದ್ರೆ ಸಾಕ್ಷಿ ಬಂದು ಸತ್ಯಣ್ಣನ್ ಗಾಡಿಗೆ ಗುದ್ದು ಬಿಡ್ತಾಳೆ. ಗುದ್ದಿದ ತಕ್ಷಣ ಸತ್ಯಣ್ಣ ಬಿದ್ದ್ಬಿಡ್ತಾಳೆ. ತಕ್ಷಣ ಸಾಕ್ಷಿ ಕೆಳಗ್ ಇಳಿದ್ಬಿಟ್ಟು ಸತ್ಯಣ್ಣ ಮೈ ಮೇಲೆಲ್ಲ ಒದ್ರಕ್ ಶುರು ಮಾಡ್ತಾಳೆ. ಸಾಕ್ಷಿನ ನೋಡಿದ ಸತ್ಯಣ್ಣಂಗೆ ಒಂದು ನಿಮಿಷ ಶಾಕ್ ಆಗೋಗುತ್ತೆ. ಸಾಕ್ಷಿ, ಸಾರಿ ಸರ್, ನಿಮ್ಗೆ ಸಾರಿ, ನಾನು ನೋಡ್ಲಿಲ್ಲ ಸರ್, ಒಂದ್ ಸೆಕೆಂಡ್ ಹಿಂಗ್ ಫೋನ್ ಬಂತಲ್ಲ ಅಂತ ಹಿಂಗ್ ಟರ್ನ್ ಮಾಡಿ ಹಿಂಗ್ ಅನ್ನೋಷ್ಟ್ರಲ್ಲಿ ಆಕ್ಸಿಡೆಂಟ್ ಆಗೋಯ್ತು ಸರ್, ನಿಮ್ ಗಾಡಿ ನಾನೇ ರೆಡಿ ಮಾಡಿಸ್ಕೊಡ್ತೀನಿ, ಪ್ಲೀಸ್ ಸರ್ ರೆಡಿ ರೀ ಸರ್ ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾಳೆ, ಇಲ್ಲ ಇಲ್ಲ ಅಂದ್ರೆ ಹೊಸ ಗಾಡಿ ನಾನು ಮನೇಲೇ ಬಿಟ್ಟಿದ್ದೀನಿ, ಆ ಗಾಡಿ ಸರಿ ಇಲ್ಲ ಅಂತ ಸೆಕೆಂಡ್ ಹೋಗ್ತಿ, ಅದು ಹಳೆ ಗಾಡಿ ಆಲ್ಮೋಸ್ಟ್ ಈ ಗಾಡಿ ಕೆಟ್ಟೋಗಿದೆ, ಪರವಾಗಿಲ್ಲ ನಾನೇ ಮಾಡಿಸ್ಕೊಡ್ತೀನಿ, ನಿಮ್ಗೇನ್ ತೊಂದ್ರೆ ಬೇಡ ಅಂತ ಹೇಳ್ತಾನೆ. ನೋಡಿದ್ರೆ ಒಂದು ಸತಿ ಅಜಾಗ್ರತೆ ಎಷ್ಟೆಲ್ಲ ತೊಂದ್ರೆಗಳನ್ನ ಕೊಟ್ಬಿಡುತ್ತೆ ಅಂತ. ಅದಕ್ಕೆ ಸಾಕ್ಷಿ ಹೇಳ್ತಾರೆ, ಸರ್ ನಿಮ್ಗೇನೂ ಆಗಿಲ್ವಾ ಸರ್ ಅಂತ ಮೈಲ ಮುಟ್ ನೋಡ್ತಾರೆ. ಆದ್ರೆ ಸತ್ಯಣ್ಣಂಗ್ ಅದು ಮೈ ಮುಟ್ಟಿದ ತಕ್ಷಣ ಏ ಇಲ್ಲ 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 ದಯವಿಟ್ಟು ಏನೂ ಆಗಿಲ್ಲ ಬಿಟ್ಬಿಡಿ ನನ್ನ ಅಂತಾರೆ. ಅಷ್ಟೊತ್ತಲ್ಲಿ ಅಜಿತ್ ಫೋನ್ ಮಾಡ್ತಾನೆ ಸತ್ಯಣ್ಣಂಗೆ, ಅಣ್ಣ ಸತ್ಯಣ್ಣ ಎಲ್ಲಿದ್ಯಾ ಅಂತ. ಹೇಳು ಸ್ನೇಹಿತ, ನಾನು ಇಲ್ಲೆಲ್ಲೋ ಇದ್ದೀನಿ, ಕ್ಲೈಂಟ್ ನೋಡಕ್ ಬಂದಿದ್ದೀನಿ ಹೇಳಪ್ಪ ಅಂತ. ಎಲ್ಲಿ ಆಫೀಸ್ಗೆ ಹೋಗ್ಬೇಕು ಬರ್ಲೇ ಇಲ್ವಲ್ಲ ನೀವು ಅಂತ ಅಜಿತ್ ಕೇಳ್ತಾನೆ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಇಲ್ಲ ಕಣೋ ನಾನು ಯಾರೋ ಕ್ಲೈಂಟ್ ನೋಡಕ್ ಹೋಗ್ಬೇಕು, ನೀವು ಹೋಗ್ರಿ ನಾನು ಬರ್ತೀನಿ ಅಂತ. ಆಯ್ತು ಅಜ್ಜಿ. ಭೂಮಿ ಕೇಳ್ತಾಳೆ ಏನಂತೆ ಅಂತ. ಅದಕ್ಕೆ ಸತ್ಯಣ್ಣ ಬರಲ್ವಂತೆ, ಅವ್ರು ಅಲ್ಲಿಗೆ ಸ್ಟೇಷನ್ಗೆ ಬರ್ತಾರಂತೆ ಅಂತ. ಸರಿ ನಾವಿಬ್ರು ಹೋಗೋಣ ನಡೀರಿ ಅಂತ ಅವ್ರಿಬ್ರು ಹೊರಡಕ್ ಶುರು ಮಾಡ್ತಾರೆ. ಅದಕ್ಕೆ ಸಾಕ್ಷಿ ಹೇಳ್ತಾರೆ, ರಿಪೇರಿ ಮಾಡಿಸ್ಬೇಕು ಎಷ್ಟು ಅಮೌಂಟ್ ಆಯ್ತು ಅಂತ ಹೇಳಿ ಕೊಡ್ತೀನಿ ಅಂತ. ಸತ್ಯಣ್ಣ ಆಯ್ತಾಯ್ತು ಅಂತ ಹೇಳಿ ಗಾಡಿ ಎತ್ಕೊಂಡು ಓಡೋಗ್ಬಿಡ್ತಾನೆ. ಸಾಕ್ಷಿಗೆ ಅಷ್ಟೇ ಸಾಕಾಗಿರುತ್ತೆ. ಇಲ್ಲಿ ಅಪೇಕ್ಷೆ ಮತ್ತೆ ಮನಸ್ವಿನಿ ಇಬ್ರು ಮಾತಾಡ್ತಾ ನಿಂತಿರ್ತಾರೆ. ಅಪೇಕ್ಷೆ ಹೇಳ್ತಾಳೆ, ಭೂಮಿನ ಮತ್ತೆ ಅಜಿತ್ ಇಬ್ರು ಸಪ್ರೇಟ್ ಸಪ್ರೇಟ್ ಆಗಿ ಮಲಗಿದ್ರು ಅಂತ ಕೇಳಿ ತುಂಬಾ ಖುಷಿ ಪಡ್ತಿದ್ದೆ, ಅವರಿಬ್ರಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂತ, ಆದ್ರೆ ಎಲ್ಲ ಟುಸ್ ಆಗೋಯ್ತು ಅಂತ. ಅದಕ್ಕೆ ಮನಸ್ವಿನಿ ಹೇಳ್ತಾರೆ, ಇಲ್ಲ ಅಪ್ಪೋ ಇಲ್ಲ ಅಪ್ಪೋ. ಸಂಗೀತತೆ ಕೇಳಿದ ತಕ್ಷಣ ಅಜಿತ್ ಮತ್ತೆ ಭೂಮಿ ಇಬ್ರು ಶಾಕ್ ಆದ್ರು. ಸಂಗೀತತೆ ಮೊದ್ಲು ಮೊದ್ಲು ಕೇಳಿದಾಗ ಅವರಿಬ್ರು ಶಾಕ್ ಆದ್ರು, ಆದ್ರೆ ಅಜಿತ್ ಇವೆಲ್ಲ ಬ್ಯಾಲೆನ್ಸ್ ಮಾಡಕ್ಕೆ ಹೇಳಿದಾನೆ ಅಂತ ಅನ್ಸುತ್ತೆ. ಹಾಗಾದ್ರೆ ಅಪೇಕ್ಷೆ ಹೇಳ್ತಾಳೆ, ಹಾಗಾದ್ರೆ ಭೂಮಿ ಸೊಂಟ ಉಳುಕಿರೋದು ಸುಳ್ಳ, ಹಾಗಾದ್ರೆ ಅಜಿತ್ ಹೇಳಿ ಸುಳ್ಳ ಅಂತ. ಅದಕ್ಕೆ ಅಪೇಕ್ಷೆ ಮನಸ್ವಿನಿ ಹೇಳ್ತಾಳೆ, ಹೌದು ರೂಮಿಂದ ಹೊರಗಡೆ ಬಂದಾಗ ಭೂಮಿ ಸೊಂಟ ಉಳುಕ್ತಂಗಿರ್ಲಿಲ್ಲ ಅವಳು. ಅದಕ್ಕೆ ಅಪೇಕ್ಷೆ ಆಶ್ಚರ್ಯದಿಂದ ಅವರಿಬ್ರು ಮಧ್ಯೆ ದೊಡ್ಡ ಜಗಳನೇ ಆಗಿದೆ, ಅದಕ್ಕೆ ಅವರಿಬ್ರು ಬೇರೆ ಬೇರೆ ಮಲಗ್ತಾ ಇದ್ದಾರೆ. ಅದಕ್ಕೆ ಅಪೇಕ್ಷೆ ಹೇಳ್ತಾ ಇದ್ದ ಒಂದು ಗೋಲ್ಡನ್ ಆಪರ್ಚುನಿಟಿ, ಅವರಿಬ್ರನ್ನ ಇದೇ ರೀಸನ್ ಇಟ್ಕೊಂಡು ದೂರ ಮಾಡ್ಬೇಕು ಅಂತ. ಅದಕ್ಕೆ ಮನಸ್ವಿನಿ ಹೇಳ್ತಾಳೆ, ನಿಜವಾನು ಭೂಮಿ ಅಜಿತ್ ಜಗಳ ಆಡಿದಾರ ಅಂತ ಮೊದ್ಲು ತಿಳ್ಕೊಬೇಕು. ಅದಕ್ಕೆ ಮನಸ್ವಿನಿ ಹೇಳ್ತಾಳೆ, ಸ್ಟೇಷನ್ಗೆ ಹೋಗಿ ಅಜಿತ್ ಹತ್ರ ನೈಸಾಗಿ ಮಾತಾಡಿ ಅವರಿಬ್ರು ಮಧ್ಯೆ ಏನ್ ಜಗಳ ಆಗಿದೆ ಅಂತ ತಿಳ್ಕೊಂಡ್ ಬರ್ತೀನಿ ಅಂತ. ಅದಕ್ಕೆ ದೇವಯಾನಿ ಅಲ್ಲಿಗೆ ಬಂದು, ಬೇಕಾಗಿಲ್ಲ, ನೀನೇನ್ ಅಲ್ಲಿ ಹೋಗಿ ಅವೆಲ್ಲ ತಿಳ್ಕೊ ಅವಶ್ಯಕತೆ ಇಲ್ಲ. ಆವಾಗ ದೇವಯಾನಿ ಭ್ರಮೆ ಅನ್ಸುತ್ತೆ, ಆ ಮನಸ್ವಿನಿ ಕೆನ್ನೆಗೆ ರಪ್ಪಂತ ಹೊಡೆದು, ನೀನ್ ಹೋಗಿ ಅಜಿತನ್ನ ಒಪ್ಪಿಸಿ ಮದ್ವೆ ಆಗ್ಬಿಟ್ರೆ ನನ್ನ ಅಂಜಲಿ, ನನ್ನ ಮಗಳ ಅಂಜಲಿ ಗತಿ ಏನು ಅಂತ. ಅದು ಗೊತ್ತಾಗಿದ್ದ ಅಪೇಕ್ಷಾ ಅತ್ತೆ ಅಂತ ಹೇಳ್ತಾಳೆ. ಇವೆಲ್ಲ ನೆನ್ಸ್ಕೊಂಡು ದೇವಯಾನಿ ಒಂದ್ ನಿಮಿಷ ಕನ್ಸಿಂದ ಹೊರಗಡೆ ಬಂದು, ಅಯ್ಯೋ ಗಂಡ ಹೆಂಡತಿ ಜಗಳ ಅಂದ್ರೆ ಯಾವ ಹಿಂಗ್ ಬಂದ್ ಹೋಗುತ್ತೆ, ಅದಕ್ಕೆಲ್ಲ ನಾವ್ ತಲೆ ಹಾಕ್ಬಾರ್ದು ಅನ್ನೋ ತರ ಅಪೇಕ್ಷೆ ಜೊತೆ ಮಾತಾಡಕ್ ಶುರು ಮಾಡ್ತಾಳೆ. ಗಂಡ ಹೆಂಡತಿ ಅಂದ್ರೆ ಸಣ್ಣ ಪುಟ್ಟ ಜಗಳಗಳು ಬಂದೇ ಬರುತ್ತೆ, ಅದನ್ನೆಲ್ಲ ನಾವ್ ಯಾಕೆ ದೊಡ್ಡದ್ ಮಾಡ್ಬೇಕು ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಆ ಭೂಮಿ ಅಮ್ಮ ಅಂತ ಕರ್ದಿತ್ತರನ್ನ ಕರ್ಗುಡ್ಬೇಡಿ, ನೀವ್ ಎತ್ತಿದ ಮಗಳನ್ನ ಫಾರಿನ್ ಕಳ್ಸಿದ ಅವಳೆ ಅನ್ನೋದನ್ನ ಮರಿಬೇಡಿ. ಭೂಮಿಯಿಂದ ನನ್ ಮಗಳು ಫಾರಿನ್ ಹೋದ್ಲು ಅಂತ ಹೇಳಿ ಅವಳ ಮೇಲೆ ಜಿದ್ ಸಾಧಿಸೋ ಸಣ್ಣ ಮನ್ಸು ನನ್ಗಿಲ್ಲ ಅಪ್ಪು, ಭೂಮಿ ನನ್ನ ಮಗಳೇ. ಅದಕ್ಕೆ ಅಪೇಕ್ಷೆ ಹೇಳ್ತಾರೆ, ಸಾರಿ ಅತ್ತೆ, ಇದಕ್ ನಾನ್ ನಿಮ್ಗೆ ಸಪೋರ್ಟ್ ಮಾಡಕ್ಕಾಗಲ್ಲ, ಯಾವತ್ತೂ ಭೂಮಿ ನಮ್ಮ ಮನೆಗೆ ಸೇರ್ದವಳಲ್ಲ, ಅವಳು ಗುಂಪಿಗೆ ಸೇರದ ಪದ ಅವಳು. ನಾನ್ ಏನೇ ಇದ್ರು ಭೂಮಿನ ಅಜಿತಿಂದ ದೂರ ಮಾಡೋದಷ್ಟೇ ನನ್ ಗುರಿ. ಅದನ್ನ ಕೇಳಿದ ದೇವಯಾನಿಗೆ ಒಳಗಡೆ ತುಂಬಾ ಖುಷಿ ಆಗತ್ತೆ. ಆದ್ರೆ ಅಪೇಕ್ಷಾ ಅದನ್ನೇ ಸೀರಿಯಸ್ ಆಗಿ ಮಾತಾಡ್ತಾನೆ ಇರ್ತಾಳೆ. ಇಲ್ಲಿ ಮನಸ್ವಿನಿ ಅಜಿತನ ಹೇಗಾರು ಮಾಡಿ ಇದರಿಂದ ತಿಳ್ಕೊಬೇಕು, ಇವನ್ ಬಗ್ಗೆ ತಿಳ್ಕೊಂಡು ಆ ಭೂಮಿನೂ ಅಜಿತ್ನ ದೂರ ಮಾಡ್ಬೇಕು ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಹಾಗಾದ್ರೆ ಮನಸ್ವಿನಿ ನಾಳೆ ಅಜಿತ್ನ ಮೀಟ್ ಮಾಡ್ತಾಳ, ಹಾಗಾದ್ರೆ ನಿಜವಾನು ಇವ್ರ ಮಧ್ಯೆ ಏನ್ ಜಗಳ ಆಗಿದೆ ತಿಳ್ಕೊ, ಹಾಗಾದ್ರೆ ಅಜಿತ್ ಇವ್ರಿಗೆ ಹೆಲ್ಪ್ ಮಾಡ್ತಾನ ನೋಡೋಣ. ಮಿಸ್ ಮಾಡದೆ ನಾಳಿನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.